ನಾಗರಿಕ ಸಮಾಜ ತಲೆ ತಗ್ಗಿಸೋ ರೀತಿಯ ಘಟನೆ. ಹೆಣ್ಮಗಳು ಯಾವ ಪಕ್ಷಕ್ಕೆ ಬೇಕಾದ್ರೂ ಸೇರಿರಲಿ, ಆದರೆ ಹೆಣ್ಮಕ್ಳನ್ನ ಹೆಣ್ಮಗಳನ್ನ ವಿವಸ್ತ್ರಗೊಳಿಸೋದು. ಮತ್ತು ಭಾಳ ಮಜಾ ಅಂದರೆ ಕಮಿಷನ್ ಹೇಳಿದ್ರು ತ್ರೀ not seven case ಹಾಕಿದ್ದೀವಿ ಅಂತ. ಯಾರನ್ನು ಮರ್ಡರ್ ಮಾಡೋಕ್ಕೆ ಪ್ರಯತ್ನ ಮಾಡಿದರು? ತ್ರೀ not seven ಅಂದರೆ ಯಾರನ್ನಾರು ಕೊಲೆ ಮಾಡೋ ಪ್ರಯತ್ನ ಮಾಡಿರ್ಬೇಕಲ್ಲ, ಮಾರಕಾಯುಧ ತಗೊಂಡೋಗಿರ್ಬೇಕು, ಮಚ್ಚಲ್ಲೋ ಗನ್ನಲ್ಲೋ ಹೊಡೆದಿರಬೇಕು, ಅವರು ತೀವ್ರವಾಗಿ ಗಾಯಗೊಂಡಿರಬೇಕು, ಆಯ್ತಲ್ಲ, ಅದು ತ್ರೀ not seven ಆಗುತ್ತೆ. ನಾನು ಆಯುಕ್ತರಿಗೆ ಕೇಳಕ್ಕೆ ಬಯಸ್ತೇನೆ, ಯಾರನ್ನು ಮರ್ಡರ್ ಮಾಡೋಕ್ಕೆ ಪ್ರಯತ್ನ ಮಾಡಿದರು? ಸುಜಾತ ಅಥವಾ ಹೌದು, ಸುಜಾತ ತಾನೇ, ಸುಜಾತ ಸುಜಾತ ಹಂಡಿ ಯಾರನ್ನು ಮಾಡಕ್ಕೆ ಮರ್ಡರ್ ಮಾಡೋಕ್ಕೆ ಪ್ರಯತ್ನ ಮಾಡಿದರು? ನೀವು ನಿಮ್ಮ ದೌರ್ಜನ್ಯವನ್ನು ನೀವು ಸಂತ್ರಸ್ತೆಯ ತಲೆಗೆ ಕಟ್ಟಿ ನೀವು ಇಲಾಖೆಯೇ ನೀವು ಬಚಾವಾಗಬೇಕು ಅಂತ ಬಯಸಿದಿರಿ. ಇದು ನಾಗರಿಕ ಸಮಾಜ ತಲೆ ತಗ್ಗಿಸುವ ವಿಷಯ. ಮಾನ್ಯ ಗೃಹ ಸಚಿವರೇ, ನಿಮ್ಮ ನಿಮ್ಮ ಸರ್ಕಾರ ಇದೇನು ತೋರಿಸೋದಕ್ಕಾದರೂ ತಪ್ಪಿತಸ್ಥರ ಪೊಲೀಸರ ಮೇಲೆ ಕ್ರಮ ತಗೊಳ್ಳಿ, ಆ ಹೆಣ್ಣುಮಗಳಿಗೆ ನ್ಯಾಯ ಕೊಡಿ, ಆ ಸಂತ್ರಸ್ತೆ ಮೇಲೆ ಹಾಕಿರ್ತಕ್ಕಂಥ ಸುಳ್ಳು ಮೊಕದ್ದಮೆಗಳನ್ನು ವಾಪಸ್ ತಗೊಳ್ಳಿ ಮತ್ತು ಇಡೀ ಸಮಗ್ರ ತಮ್ಮ ತನಿಖೆಯನ್ನು ಹಾಲಿ ನ್ಯಾಯಾಧೀಶರ, ಮಹಿಳಾ ನ್ಯಾಯಾಧೀಶರ ನೇತೃತ್ವದಲ್ಲಿ ನಡೆಸಿ ಅಂತ ನಾನು ಆಗ್ರಹಿಸ್ತೇನೆ. ತನ್ನನ್ನು ತಾನು ಸಾರ್ವಜನಿಕವಾಗಿ ಬೆತ್ತಲಾಗೋಕೆ ಪ್ರಯತ್ನ ಮಾಡ್ತಾಳೆ ಹೇಳಿ ಹೀಗೆ ಹೇಳೋದ್ರ ಮೂಲಕ ಒಂದು ಹೆಣ್ಣು ಕುಲವನ್ನೇ ಅಪಮಾನಿಸುವ ಕೆಲಸವನ್ನು ಮಾಡಿದ್ದಾರೆ. ಒಂದು ಹೆಣ್ಣು ಕುಲನೇ, ಯಾವ ಹೆಣ್ಣು ಮಗಳು ಸಾರ್ವಜನಿಕವಾಗಿ ಬೆತ್ತಲಾಗ್ತಾಳೆ ಹೇಳಿ, ಯಾವ ಹೆಣ್ಣು ಮಗಳು ಬೆತ್ತಲಾಗ್ತಾಳೆ? ಹಾಗೆ ಬೆತ್ತಲಾಗಬೇಕು ಅಂತ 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 ಅನ್ನೋದೇ ಒಂದು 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 ರೀತಿಯ ಹೆಣ್ಣು ಮಕ್ಕಳ ಬಗ್ಗೆ ಇರುವಂಥ ಒಂದು ಒಂದು ಕೀಳು ಭಾವನೆಯನ್ನು ತೋರಿಸುತ್ತೆ ಹಾಗೆ ಆರೋಪ ಮಾಡೋದು. ಮತ್ತು ತ್ರೀ not seven case ಹಾಕಿರೋದೇ ಬಾಯಿ ಮುಚ್ಚೋದಕ್ಕೆ, ಬಾಯಿ ಮುಚ್ಚೋದಕ್ಕೆ, ಹೆದರಿಸೋದಕ್ಕೆ ಹಾಕಿರೋದು. ಯಾರನ್ನು ಕೊಲೆ ಮಾಡಕ್ಕೆ ಮಾಡಿದ್ರು ಹೇಳಿ? ಯಾರು ಹಾಸ್ಪಿಟಲೈಸ್ಡ್ ಆಗಿದ್ದಾರೆ, ಆಸ್ಪತ್ರೆಯಲ್ಲಿ ಯಾರಿದ್ದಾರೆ, ಯಾರಿಗೆ ಮಾರಣಾಂತಕ ಗಾಯ ಆಗಿದೆ ಸ್ಪಷ್ಟಪಡಿಸಿ. ನಿಮ್ಮ ಹತ್ರನೂ ಕಾಲರಿಗೆ ಕ್ಯಾಮ್ರಾ ಹಾಕಿಕೊಂಡಿರ್ತೀರಲ್ಲ, ತೋರಿಸಿ. ಆ ಯಮ್ಮ ತಾನೇ ವಿವಸ್ತ್ರ ಆಗಕ್ಕೆ ಪ್ರಯತ್ನ ಮಾಡಿದರೆ ನೀವೇ ಎಲ್ಲ ಪೊಲೀಸರುವೇ ಏನು ಹೇಳ್ತಾರೆ ಇದಕ್ಕೆ, ಎದೆ ಮೇಲೇನೆ ಕ್ಯಾಮ್ರಾ ಹಾಕೊಂಡಿರ್ತೀರಿ, ತೋರಿಸಿ. ಮೈಕ್ರೋ ಕ್ಯಾಮ್ರಾ ಹಾಕೊಂಡಿರ್ತೀರಿ, ತೋರಿಸಿ. ಎಲ್ಲಿ ಬೆತ್ತಲಾಗಕ್ಕೆ ಪ್ರಯತ್ನ ಮಾಡಿದ್ರು ಅಂತ ನೀವು ಬೆತ್ತಲಾಗ್ತೀರಿ. ಈಗ ಆರೋಪ ಮಾಡೋದ್ರ ಮೂಲಕ ನೀವು ಬೆತ್ತಲಾಗ್ತಾ ಇದ್ದೀರಿ, ನಿಮ್ಮ ಇಲಾಖೆ ಬೆತ್ತಲಾಗ್ತಾ ಇದೆ.